ಸ್ನೇಹಿತರೆ ನಮಸ್ಕಾರ, ಆರ್ ಎನ್ ಫೈವ್ ನ್ಯೂಸ್ ಚಾನಲ್ಗೆ ಸ್ವಾಗತ. ಇಂದು ಗುರುಮಠಕಲ್ ಪಟ್ಟಣದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತದಲ್ಲಿ ಸಂಭ್ರಮಾಚರಣೆಯನ್ನು ಮಾಡಲಾಯಿತು. ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ದಲಿತ ಸಮಾಜಗಳ ಮುಖಂಡರು ಭಾಗಿಯಾಗಿ ಒಳ ಮೀಸಲಾತಿ ಕೊಟ್ಟಿರುವ ತೀರ್ಪು ಬಗ್ಗೆ ಸಂಭ್ರಮಾಚರಣೆಯನ್ನು ಮಾಡಿ ಪರಸ್ಪರ ಸಿಹಿ ಹಂಚಿದರು.
ಎ ಜೆ ಸದಾಶಿವ ಆಯೋಗ ವರದಿ ಆ ಹೋರಾಟಕ್ಕೆ ಫಲಿತವಾಗಿರ್ತಕ್ಕಂಥದ್ದು ಅದು ಕೇವಲ ಒಂದೆರಡು ಮೂರು ದಿನಗಳ ಹಿಂದೆ ಮಾತ್ರ. ಅದು ನ್ಯಾಯಮೂರ್ತಿ ಅವರ ಓ ತಮ್ಮದೇ ಆಗಿರ್ತಕ್ಕಂಥ ಆದೇಶದ ಮೂಲಕ ಸುಪ್ರೀಂ ಕೋರ್ಟು ಒಂದು ತಮ್ಮದೇ ಆಗಿರ್ತಕ್ಕಂಥ ಒಂದು ಆದೇಶವನ್ನು ನೀಡಿರ್ತಕ್ಕಂಥದ್ದು. ಆ ಆದೇಶದ ಪ್ರತೀಕವಾಗಿ ಇವತ್ತು ಎಲ್ಲ ರಾಜ್ಯಗಳಲ್ಲಿ ಸಂವಿಧಾನದ ಸಂವಿಧಾನವೇ ಹೇಳ್ತಕ್ಕಂಥದ್ದು, ಯಾವ ರಾಷ್ಟ್ರಗಳಲ್ಲಿ ಆಯಾ ಜನಸಂಖ್ಯೆಗೆ ಅನುಗುಣವಾಗಿ ಯಾವ ಜನಾಂಗ ಬಡತನವಿದೆಯೋ ಆ ಬಡತನ ಇರತಕ್ಕಂಥ ಜನಾಂಗಕ್ಕೆ ತನ್ನದೇ ಆಗಿರ್ತಕ್ಕಂಥ ಮೀಸಲಾತಿ ವರ್ಗೀಕರಣವಾಗಬೇಕು, ವಿಭಾಗ ಆಗಬೇಕು ಅನ್ನುವಂಥ ಸಂವಿಧಾನದ ಅಡಿಯಲ್ಲೇ ಇರತಕ್ಕಂಥದ್ದು. ಅದರ ಒಂದು ಆಲೋಚನೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಎ ಜೆ ಎ ಜೆ ಸದಾಶಿವ ಆಯೋಗ ತನ್ನದೇ ಆಗಿರ್ತಕ್ಕಂಥ ವರದಿ ಹೇಳಿರ್ತಕ್ಕಂಥದ್ದು ಅಷ್ಟೇ. ಹಾಗಾಗಿ ಆ ಆಯೋಗವನ್ನು ಈಗ ತಾನೇ ಜಾರಿಗೆ ಆಗಿರ್ತಕ್ಕಂಥದ್ದು ಈ ನಾಡಿನಲ್ಲಿ ತುಂಬ ಸಂತೋಷಕರವಾಗಿರ್ತಕ್ಕಂಥದ್ದು. ಈ ಸಂತೋಷವನ್ನು ಇನ್ನು ಕೇವಲ ಸ್ವಲ್ಪ ಮಟ್ಟಿಗೆ ಮಾತ್ರ ಇರ್ತಕ್ಕಂಥದ್ದು. ಆ ಸ್ವಲ್ಪ ಮಟ್ಟಿಗೆಯನ್ನು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಮತ್ತು ನಮ್ಮದೇ ಆಗಿರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಅವರು ಮುಂದುವರಿಸಿಕೊಂಡು ಮುಂದಾಳತ್ವದಲ್ಲಿ ಈ ಒಂದು ಎ ಜೆ ಸದಾಶಿವ ಆಯೋಗವನ್ನು ಸುಪ್ರೀಂ ಕೋರ್ಟ್ ಆದೇಶದಂತೆ, ಸುಪ್ರೀಂ ಕೋರ್ಟ್ ಏನು ನಿಯಮಾವಳಿ ಇದೆಯೋ ಅದರಂತೆ ಈಗ ತೆಲಂಗ ತನ್ನದೇ ಆಗಿರ್ತಕ್ಕಂಥ ತೆಲಂಗಾಣ ರಾಷ್ಟ್ರದ ರಾಜ್ಯದಲ್ಲಿ ಯಾವ ರೀತಿಯಾಗಿ ಅದನ್ನು ಅನುಷ್ಠಾನಕ್ಕೆ ತಂದಿದ್ದಾರೋ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡೇ ಮಾಡ್ತಾರೆ ಅನ್ನುವಂಥ ಶೋಷಿತ ಜನರ ಪರವಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ ಅನ್ನುವಂಥ ಭರವಸೆ ಇದೆ. ಆ ಭರವಸೆಯನ್ನು ಮಾನ್ಯ ಸಿದ್ದರಾಮಯ್ಯ ಅವರು ನೆರವೇರಿಸಿಕೊಡಬೇಕು. ಅದಕ್ಕಾಗಿ ನಮ್ಮ ಹಂಬಲ, ನಮ್ಮ ಆಲೋಚನೆ ಇಷ್ಟೇ ಆಗಿರ್ತಕ್ಕಂಥದ್ದು. ಈ ಒಂದು ನಮ್ಮದೇ ಆಗಿರ್ತಕ್ಕಂಥ ಈ ವರ್ಷ ಹರ್ಷದ ದಿನ ಅವರಲ್ಲಿ ಕಳಕಳಿಯಾಗಿ ವಿನಂತಿಸ್ಕೊಳ್ತಕ್ಕಂಥದ್ದು, ಕೂಡಲೇ ನಮ್ಮದೇ ಆಗಿರ್ತಕ್ಕಂಥ ಸದಾಶಿವ ಆಯೋಗವನ್ನು ಜಾರಿಗೆ ತರ್ರಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಅನ್ನುವಂಥ ಮಾತನ್ನು ಹೇಳಿ.
ಇರ್ತಕ್ಕಂಥ ಸುಪ್ರೀಂ ಕೋರ್ಟ್ ಆದೇಶದ ಮುಖಾಂತರ ನಾವು ಈ ಎ ಜೆ ಸದಾಶಿವ ವರದಿಯನ್ನು ಪಡೆದಿದ್ದೇವೆ. ಅದೇ ರೀತಿಯಾಗಿ ಪಕ್ಕದಲ್ಲಿ ಇರ್ತಕ್ಕಂಥ ತೆಲಂಗಾಣ ರಾಜ್ಯದಲ್ಲಿ ಯಾವ ರೀತಿಯಾಗಿ ಮುಖ್ಯಮಂತ್ರಿಗಳು ಅನುಷ್ಠಾನಕ್ಕೆ ತರಲು ಆದೇಶ ಕೊಟ್ಟರು, ಅದೇ ರೀತಿಯಾಗಿ ಮುಖ್ಯಮಂತ್ರಿ ಅವರು ನಮ್ಮ ರಾಜ್ಯ ಕರ್ನಾಟಕದಲ್ಲಿ ಅವರು ಕೂಡ ಆದೇಶ ತರ ಅನು ಅನುಷ್ಠಾನಕ್ಕೆ ತರಲು ಕುರಿತು ಎರಡು ಮಾತುಗಳನ್ನು ಹೇಳಿರ್ತಕ್ಕಂಥ ಕೃಷ್ಣ ಡಾಕ್ಟರ್ ಕೃಷ್ಣ ಉಪನ್ಯಾಸಕರಿಗೆ ಧನ್ಯವಾದಗಳು.